ಕೈಪಡೆ ವಿರುದ್ಧ ಕುಮಾರಸ್ವಾಮಿ ಕೆಂಡ ಕೆಂಡ. ಎಚ್ಡಿಕೆ ವಿರುದ್ಧ ಸೆಡ್ಡು ಹೊಡೆದ ಸರ್ಕಾರ. ಕಿಚ್ಚು ಹೊತ್ತಿಸಿದ ಕೇತಗಾನಹಳ್ಳಿ ಜಮೀನು. ಮಾಜಿ ಸಿಎಂ ಹಾಲಿ ಕೇಂದ್ರ ಸಚಿವ ಎಚ್ಡಿ ಕುಮಾರಸ್ವಾಮಿ ವಿರುದ್ಧ ಸರ್ಕಾರ ಗಂಭೀರ ಆರೋಪ ಹೊರಿಸಿದೆ. ಇನ್ನು ಬಿಡದಿ ಬಳಿಯ ಕೇತಗಾನಹಳ್ಳಿ ಗ್ರಾಮದಲ್ಲಿ ಎಚ್ಡಿಕೆ ಹಾಗೂ ಅವರ ಸಂಬಂಧಿಕರು 14 ಎಕರೆ ಸರ್ಕಾರಿ ಜಮೀನು ಒತ್ತುವರಿ ಮಾಡಿಕೊಂಡಿದ್ದಾರೆ ಎಂದು ಸರ್ವೆ ಕಾರ್ಯಕ್ಕೆ ಮುಂದಾಗಿದೆ. ಕಂದಾಯ ಇಲಾಖೆ ಹಾಗೂ ಮಾಪನ ಮತ್ತು ಭೂ ದಾಖಲೆಗಳ ಇಲಾಖೆ ಅಧಿಕಾರಿಗಳು ಕಳೆದೆರಡು ದಿನಗಳಿಂದ ಜಮೀನಿನಲ್ಲಿ ಸರ್ವೆ ಕಾರ್ಯ ಮಾಡ್ತಿರುವುದು ಕುಮಾರಣ್ಣ ಅವರನ್ನ ರೊಚ್ಚಿಗೆಬ್ಬಿಸಿದೆ. 1984ರಲ್ಲಿ ಸ್ವಂತ ದುಡ್ಡಿನಿಂದ ಖರೀದಿಸಿದ ಭೂಮಿಯ ಮೇಲೆ ಕೆಲವರ ಕಣ್ಣು ಬಿದ್ದಿದೆ ಅಂತ ಕುಮಾರಸ್ವಾಮಿ ನಿಗಿ ನಿಗಿ ಕೆಂಡ ಕಾರುತ್ತಿದ್ದಾರೆ. ರಾಜಕೀಯವಾಗಿ ಎದುರಿಸಲಾಗದೆ ಸೇಡಿನ ರಾಜಕಾರಣ ಮಾಡೋ ಮೂಲಕ ನನ್ನನ್ನು ಹೆದರಿಸುವ ಕೆಲಸ ಮಾಡುತ್ತಿದ್ದಾರೆ ಅಂತ ಕುಮಾರಸ್ವಾಮಿ ಸರ್ಕಾರದ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ಅಷ್ಟೇ ಅಲ್ಲ, 2012ರಿಂದಲೂ ನನ್ನ ವಿರುದ್ಧ ತನಿಖೆ ಮಾಡುತ್ತಿದ್ದಾರೆ, ಏನೂ ಸಿಕ್ಕಿಲ್ಲ, ನಾನು ಸಿದ್ದರಾಮಯ್ಯನವರ ರೀತಿ ಸರ್ಕಾರಿ ಜಮೀನು ಲೂಟಿ ಮಾಡಿಲ್ಲ, ಈಗ ಆಗಿರುವ ಎಲ್ಲಾ ತನಿಖೆಗಳು ಸಾಕಾಗೋದಿಲ್ಲ ಎಂದು ಐಎಎಸ್ ಅಧಿಕಾರಿಗಳ ನೇತೃತ್ವದಲ್ಲಿ ಎಸ್ಐಟಿ ತನಿಖೆ ಮಾಡಿಸುತ್ತಿದ್ದಾರೆ ಅಂತ ಗುಡುಗಿದ್ದಾರೆ.
ನಾನು ಭೂಮಿ ಖರೀದಿ ಮಾಡಿರೋದು 40 ವರ್ಷದಿಂದ. 40 ವರ್ಷದಿಂದ ಹತ್ತಾರು ಬಾರಿ ಸರ್ವೇನೂ ಮಾಡ್ಕೊಂಡಿದ್ದಾರೆ, ಹತ್ತಾರು ಬಾರಿ ಎಲ್ಲ ರೀತಿ ತನಿಖೆಗಳು ನಡೆದಿದೆ. ಅದರಲ್ಲಿ ನಾನು ಮುಕ್ತವಾಗಿದ್ದೀನಿ, ಗಾಬರಿ ಇಲ್ಲ. 40 ವರ್ಷದಿಂದ ಖರೀದಿರ್ತಕ್ಕಂಥ ಮಾಡಿರ್ತಕ್ಕಂಥ ಭೂಮಿ ಬಗ್ಗೆ ಇಷ್ಟೆಲ್ಲ ಪಾಪ ಸಿದ್ದರಾಮಯ್ಯನವರು ಏನೇನು ಮೀಟಿಂಗ್ ಮಾಡಿದ್ರು ಅನ್ನೋದು ಗೊತ್ತು ನನಗೆ. ಯಾರ್ಯಾರನ್ನ ಕರೆಸ್ಕೊಂಡು ಏನು ಮೀಟಿಂಗ್, ಅದಕ್ಕೆ 5 ಜನದ SIT team. ಈಗ SIT team police ಇಲಾಖೆಯಲ್ಲಾಯಿತು, ಈಗ SIT team IAS ಅಧಿಕಾರಿಗಳದು. ಇದಕ್ಕೆ ನಾನು ಓಪನ್ ಆಗಿದ್ದೇನೆ. ಇವ್ರ ಥರ ಸರ್ಕಾರಿ ಭೂಮಿಗಳನ್ನ ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಇವತ್ತು ಅಧಿಕಾರ ಇದೆ, ಏನು ಬೇಕೋ ಪಾಪ ಅದು ನೋಡಿದೆ. ಅದೇನೋ ಲೋಕಾಯುಕ್ತ ತನಿಖೆ ಮಾಡಿದ ಅಧಿಕಾರಿ ಅವ್ರ ಮೇಲಿನ ಅಧಿಕಾರಿ ಹತ್ರ ಪರ್ಮಿಷನ್ ತಗೊಂಡು ವರದಿ ಅವ್ರಿಗೆ ಕೊಟ್ಟು, ವರದಿ ಅವ್ರು ಕ್ಲಿಯರೆನ್ಸ್ ಕೊಟ್ಟ ಮೇಲೆ ಈಗ ಲೋಕಾಯುಕ್ತ ಕೊಡ್ತಾರಂತೆ. ಅಂದರೆ ಯಾವ ರೀತಿ ನೀವು ಅವ್ರು ಮಾಡವ್ರೆ ಅನ್ನೋದನ್ನು ಇಲ್ಲಿ ಮೇಲಿನ ಅಧಿಕಾರಿಗೆ ತೋರಿಸ್ಕೊಂಡು ಅವರದ್ದು ಗ್ರೀನ್ ಸಿಗ್ನಲ್ ಕೊಟ್ಟು ನೀವು ಹೋಗಿ ಕೊಡ್ಬೋದಪ್ಪ ಅಂತ ಹೇಳಿ ಸರ್ಕಾರದ ಮುಖ್ಯಮಂತ್ರಿ ವಿರುದ್ಧ ಅವ್ರ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಅವ್ರ ವಿರುದ್ಧವಾಗಿ ಕೊಡ್ತಾರಾ? ದಾಖಲೆಗಳು ಚೆಲ್ಲಾಡ್ತಾ ಇದ್ದಾವೆ, ವಾಸ್ತವಾಂಶ ಏನಾಗಿದೆ? ಇದು ಒಂದು ತನಿಖೆನಾ?
ಕೇತಗಾನಹಳ್ಳಿ ಜಮೀನು ವಿಚಾರವಾಗಿ ಕುಮಾರಸ್ವಾಮಿ ಸರ್ಕಾರದ ವಿರುದ್ಧ ಕೆಂಡ ಕಾರುತ್ತಿದ್ದಾರೆ. ಕಂದಾಯ ಸಚಿವರು ಕುಮಾರಸ್ವಾಮಿ ಆರೋಪಕ್ಕೆ ತಿರುಗೇಟು ನೀಡಿದ್ದಾರೆ. ಕುಮಾರಸ್ವಾಮಿಯವರೇ, ಇದು ಹೈಕೋರ್ಟ್ ಆದೇಶ. ಅಧಿಕಾರಿಗಳಿಗೆ ಹೈಕೋರ್ಟ್ ಸೂಚನೆ ಕೊಡುವ ಮೂಲಕ ಈ ವಿಚಾರದಲ್ಲಿ ಜೈಲಿಗೆ ಹಾಕ್ತೀವಿ ಅಂತ ಎಚ್ಚರಿಕೆ ನೀಡಿದ ಬಳಿಕ ಸರ್ವೆ ಕಾರ್ಯ ನಡೆಯುತ್ತಿದೆ. ನಿಮಗೆ ಹೈಕೋರ್ಟ್ ವಿರುದ್ಧ ಮಾತನಾಡಲು ಸಾಧ್ಯವಿಲ್ಲದಕ್ಕೆ ಹೀಗೆ ಆರೋಪ ಮಾಡ್ತಿದ್ದೀರಾ, ಇದು ಸರ್ಕಾರ ಮಾಡಿರುವುದಲ್ಲ ಎಂದು krishna byre gowda ತಿರುಗೇಟು ನೀಡಿದ್ದಾರೆ.
ಟಾರ್ಗೆಟ್ ಮಾಡ್ತಾ ಇದ್ರೆ ಹೈಕೋರ್ಟ್ ಟಾರ್ಗೆಟ್ ಮಾಡ್ತಾ ಇರ್ಬೇಕು ಅವರಿಗೆ. ಹೈಕೋರ್ಟ್ ಬಗ್ಗೆ ಹೇಳ್ತಾ ಇದ್ದಾರಾ?
ಸಿದ್ದರಾಮಯ್ಯ ಮೀಟಿಂಗ್ ಮಾಡಿದ್ದಾರೆ. ಮೊದಲು ಪೊಲೀಸ್ ದುರುಪಯೋಗ ಆಯ್ತು, ಈಗ IAS ಅಧಿಕಾರಿಗಳು SIT ಮಾಡಿ IAS ಅಧಿಕಾರಿ ಇಟ್ಕೊಂಡು ಸಿದ್ದರಾಮಯ್ಯ ಮೀಟಿಂಗ್ ಮಾಡಿ ಸೂಚನೆ ಕೊಟ್ಟಿದ್ದಾರೆ ಅಧಿಕಾರಿಗಳಿಗೆ.
ಅಲ್ಲಿ ನನಗೆ ಸ್ವಲ್ಪ ಕನ್ಫ್ಯೂಷನ್, ದಯವಿಟ್ಟು ಕ್ಲಾರಿಫೈ ಮಾಡಿ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರು ಹೇಳಿದಾರ, ಹೈಕೋರ್ಟ್ ಜಡ್ಜ್ ಹೇಳಿದಾರ? ನನಗೆ ಸ್ವಲ್ಪ ನೀವು ಹೇಳೋದು ನೋಡಿ ಡೌಟ್ ಬರ್ತಾ ಇದೆ ಈಗ. ಯಾರು ಹೇಳಿದ್ದು ಅಂತ ಅಲ್ಲ, ನಾನು ನಿಮಗೆ ಕೇಳ್ತೇನೆ. ಮುಖ್ಯಮಂತ್ರಿಗಳು ಹೇಳಿದ್ದ, ಹೈಕೋರ್ಟ್ ಜಡ್ಜ್ ಹೇಳಿದ್ದ? ತಾವು ಬಹುಶಃ ಮರ್ತಂಗ್ ಕಾಣ್ತೀರಿ. ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಗೆ ಜೈಲ್ಗೆ ಹಾಕ್ತೀನಿ ಅಂತ ಯಾರು ಹೇಳಿದ್ದು?
ಹೈಕೋರ್ಟ್.
ಸಿದ್ದರಾಮಯ್ಯನವ್ರು ಹೇಳಿದ್ದ, ಹೈಕೋರ್ಟ್ ಜಡ್ಜ್ ಹೇಳಿದ್ದು? ಸೊ ಬಹುಶಃ ಅವರ ಆರೋಪ ಹೈಕೋರ್ಟ್ ಮೇಲೆ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ನೇರವಾಗಿ ಹೈಕೋರ್ಟ್ ಹೆಸರು ಹೇಳಕ್ಕಾಗದೆ ನಮ್ಮ ಮೇಲೆ ಹೇಳ್ತಾ ಇರ್ಬೋದು.
ಇನ್ನು ಸಿಎಂ ಕಾನೂನು ಸಲಹೆಗಾರ ಪೊನ್ನಣ್ಣ ಸಹ ಮಾತನಾಡಿದ್ದು, ದೇಶದಲ್ಲಿ ನ್ಯಾಯಾಲಯಕ್ಕಿಂತ ಯಾರೂ ದೊಡ್ಡವರಲ್ಲ, ನ್ಯಾಯಾಂಗದ ಆದೇಶವನ್ನ ಪಾಲಿಸಬೇಕು. ಉಚ್ಚ ನ್ಯಾಯಾಲಯ ಏನು ಹೇಳಿದೆ ಅದನ್ನ ನಾವು ಪಾರದರ್ಶಕವಾಗಿ ಮಾಡ್ತಿದ್ದೇವೆ, ನೀವೇನು ಉಚ್ಚ ನ್ಯಾಯಾಲಯಕ್ಕಿಂತ ಮೇಲಿದ್ದೀರಾ ಎಂದು ಕುಮಾರಸ್ವಾಮಿಗೆ ಕಾನೂನು ಪಾಠ ಮಾಡಿದ್ದಾರೆ.
ನೋಡಿ, ಈ ದೇಶದಲ್ಲಿ ನ್ಯಾಯಾಲಯಕ್ಕಿಂತ ದೊಡ್ಡವರು ಯಾರೂ ಇಲ್ಲ. ಕುಮಾರಸ್ವಾಮಿ ಅವ್ರಿಗೆ ಬಹುಶಃ ನ್ಯಾಯಾಲಯದ ಮೇಲೆ ಮತ್ತು ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಗೌರವ ಇಲ್ಲದೆ ಇರ್ಬೋದು, ಆದರೆ ನಮಗಿದೆ. ನಾವು ಮಾನ್ಯ ರಾಜ್ಯಪಾಲರ ಆದೇಶದ ನಂತರ ಉಚ್ಚ ನ್ಯಾಯಾಲಯ ನಮ್ಮ ವಿರುದ್ಧ ಆದೇಶ ಮಾಡಿದಾಗ ಕೂಡ, ಮುಖ್ಯಮಂತ್ರಿಗಳ ವಿರುದ್ಧ ಮಾಡಿದಾಗ ಕೂಡ ಒಂದೇ ಮಾತನ್ನು ಹೇಳಿದ್ದೇವೆ, ನ್ಯಾಯಾಂಗದ ಆದೇಶದ ಮೇಲೆ ನಮಗೆ ಪೂರ್ಣವಾದಂಥ ಗೌರವ ಇದೆ, ನಾವು ಅದನ್ನು ಪಾಲಿಸ್ತೀವಿ ಅಂತ. ಎಲ್ಲರೂ ಕೂಡ ಈ ನಾಡಿನ ಕಾನೂನಿನ ಮೇಲೆ ಬದ್ಧತೆ ಇರೋರು ಎಲ್ಲರೂ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಮತ್ತು ನ್ಯಾಯಾಂಗದ ಆದೇಶವನ್ನು ಪಾಲಿಸಬೇಕು. ಏನು ಹೇಳಿದೆ ಇವತ್ತು ಉಚ್ಚ ನ್ಯಾಯಾಲಯ? ಉಚ್ಚ ನ್ಯಾಯಾಲಯ ಅವರ ತನಿಖೆಯನ್ನು, ಮಾಹಿತಿಯನ್ನು ಪಡೆದು ತನಿಖೆ ಪಾರದರ್ಶಕವಾಗಿದೆ ಅಂತ ಹೇಳುವಂಥ ಮಾತನ್ನು ಹೇಳಿದ್ದಾರೆ. ಮತ್ತು ಕುಮಾರಸ್ವಾಮಿ ಅವರು ಉಚ್ಚ ನ್ಯಾಯಾಲಯಕ್ಕಿಂತ ಮೇಲೆನಾ? ಅರ್ಥ ಮಾಡ್ಕೋಬೇಕು. ಅವರು ಈ ಕೇಂದ್ರದ ಸಚಿವರು, ಇಲ್ಲಿ 2 ಬಾರಿ ಮುಖ್ಯಮಂತ್ರಿ ಆದಂಥ ಭಾಳ ದೊಡ್ಡ ನಾಯಕರು. ಅವರು ಮಾತಾಡುವಾಗ, ರಾಜಕಾರಣಕ್ಕೋಸ್ಕರ ಮಾತಾಡುವಾಗ ನಾವು ಕಾನೂನು ವ್ಯವಸ್ಥೆಯನ್ನು ಮೀರಿ, ಸಂವಿಧಾನವನ್ನು ಮೀರಿ ಮಾತಾಡಬಾರ್ದು.
ಕೇತಗಾನಹಳ್ಳಿ ಜಮೀನು ಒತ್ತುವರಿ ವಿಚಾರ ಕುಮಾರಸ್ವಾಮಿ ಅವರನ್ನ ಇಕ್ಕಟ್ಟಿಗೆ ಸಿಲುಕಿಸಿದ್ರೆ ಸರ್ಕಾರದ ವಿರುದ್ಧ ಕುಮಾರಸ್ವಾಮಿ ರೊಚ್ಚಿಗೇಳುವಂತೆ ಮಾಡಿದೆ. ಹೀಗಾಗಿ ಇದೀಗ ಸರ್ಕಾರ ಮತ್ತು ಕೇಂದ್ರ ಸಚಿವರ ಮಧ್ಯೆ ಕಿಚ್ಚು ಹೊತ್ತಿದ್ದು ಅದ್ಯಾವ ಹಂತಕ್ಕೆ ಹೋಗಿ ತಲುಪುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Veeresh Dani, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.